ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Reading Resonators, ನಾನು ಸ್ಫೂರ್ತಿ. ಈ ಪುಸ್ತಕದಿಂದ ನನಗೆ ಕನ್ನಡ ಸಾಹಿತ್ಯದ ಮೇಲೆ ಒಲವು ಜಾಸ್ತಿ ಆಯ್ತು. ಯಾವ ಪುಸ್ತಕ? ಇದು ನನ್ಗೆ ಅಂತ ಅಲ್ಲ, ಒಂದಷ್ಟು ಜನನು ಓದಿರ್ಬೋದು. ನಾನು ಅಂದ್ರೆ ನನ್ನ ತರನೇ, ಅಂದ್ರೆ ಈ ಪುಸ್ತಕ ಓದಾದ್ಮೇಲೆ ಒಂದಷ್ಟು ಕನ್ನಡ ಪುಸ್ತಕಗಳನ್ನ ಅಥವಾ ಸಾಹಿತ್ಯ ಓದೋದಕ್ಕೆ ಶುರು ಮಾಡ್ತಾರೆ. ಮೇ ಬಿ ನಾನು ಅವ್ರುಗಳಲ್ಲಿ ಒಬ್ಳಾಗಿರ್ಬೋದು. ಬಟ್ ನನಗೆ ತುಂಬಾ ಮೋಸ್ಟ್ ಫೇವ್ರೆಟ್. ಇವತ್ತಿಗೂ ನೀವು ಕನ್ನಡ ಸಾಹಿತ್ಯದಲ್ಲಿ ಒಂದು ಒಳ್ಳೆ ಪ್ರೇಮ ಕಾದಂಬರಿಯನ್ನ ಹೇಳು ಅಂತ ಅಂದ್ರೆ ಬಹುಶಃ ನಾನು ಎಲ್ರಿಗೂ ಹೇಳೋದು ಇದು ಒಂದೇ ಕಾದಂಬರಿನ ನೀವು ಓದ್ಬೇಕು ಅಂತ. ಯಾವ ಕಾದಂಬರಿ ಅಂತ ಅಂದ್ರೆ, ಒಂದ್ ಕಾದಂಬರಿ ಹೆಸರು ಹೇಳೋಕ್ಕಿಂತ ಮುಂಚೆ ಒಂದಷ್ಟು ಒಂದ್ ಒಂದ್ ಅದ್ರ ಬಗ್ಗೆ ಹೇಳಲೇಬೇಕು ನಾನು. ಪ್ರೀತಿ ಹುಟ್ಟೋದಕ್ಕೆ ಕಾರಣಗಳನ್ನ ನಾವು ಹುಡ್ಕಲ್ಲ, ಹಾಗೆ ಬೇಕಾಗೂ ಇರಲ್ಲ. ಪ್ರೀತಿ ಹುಟ್ಟಬೇಕು ಅಂದ್ರೆ ಅದು ಯಾವ ಕಾರಣಕ್ಕೆ ಬೇಕಾದ್ರೂ ಹುಟ್ಟುತ್ತೆ. ಫಾರ್ ಎಕ್ಸಾಂಪಲ್, ನೀವು ಕೇಳಿದ್ರೆ, ಹೇ ನನ್ನೇ ಯಾಕೆ ಪ್ರೀತಿಸ್ತೆ ಅಂತ ಕೇಳಿದ್ರೆ, ನಿನ್ನಲ್ಲಿರೋ ಸ್ಮೈಲ್, ನಿನ್ನಲ್ಲಿರೋ ಬೋಲ್ಡ್ನೆಸ್ ನನ್ಗೆ ಇಷ್ಟ ಆಯ್ತು, ಅಥವಾ ನೀನಂದ್ರೇನೆ ನನ್ಗಿಷ್ಟ, ಕಾರಣಗಳು ಬೇಡ ಅನ್ನೋ ಒಂದು ಈ ಒಂದು ಅನಿಸಿಕೆ ಇರುತ್ತೆ. ಅದೇ ಹುಟ್ಟಿರೋ ಪ್ರೀತಿಯನ್ನೇ ತೊರೆಯೋದಕ್ಕೆ ನಾನಾ ಕಾರಣಗಳನ್ನ ಕೊಡ್ತಾ ಹೋಗ್ತೀವಿ. ಆ ಕಾರಣಗಳು ವ್ಯಾಲಿಡ್ ಆಗಿರ್ಲೇಬೇಕು ಅಂತ ಏನಿಲ್ಲ, ಕಾರಣಗಳು ಕೊಡ್ತಾ ಹೋಗ್ತಾ ಇರ್ತೀವಿ. ಓಕೆ, ನನ್ಗೆ ಇದಕ್ಕೆ ನೀನು ಗೊರಕೆ ಜಾಸ್ತಿ ಹೊಡಿತೀಯ, ಅದಕ್ಕೆ ನಂಗೆ ಬೇಡ, let's breakup ಅನ್ನೋ ತರ ಒಂದು ಮೆಂಟಾಲಿಟಿಗೆ ಬಂದ್ಬಿಟ್ಟಿದೆ ನಮ್ಮ ಈ ಜನರೇಷನ್ ಆಗಿರ್ಬೋದು ಅಥವಾ ಪ್ರೀತಿ ಅನ್ನೋದ್ರ ಬಗ್ಗೆನೆ. ಸೊ ಇಂಥ ಹೂದ್ರಗಳ ಮಧ್ಯೆ ಕಾರಣಗಳೇ ಹೇಳದೆ ಒಂದು ಹುಡುಗನನ್ನ ನಡು ರಸ್ತೆ ಅಂತ ಕರಿಬೋದಾ, ಅಥವಾ ಬದುಕಿನ ಮಧ್ಯ ಪಥದಲ್ಲಿ ಬಿಟ್ಟಿ ಹೋದ, ಕಾರಣವೇ ಇಲ್ಲದೆ ಹೋದ ಕನ್ನಡ ಸಾಹಿತ್ಯದ ಪ್ರೇಮಕ್ಕೆ ಕೇಂದ್ರ ಬಿಂದು ಆಗಿರುವಂತಹ ಪುಸ್ತಕ ಅಕ್ಷರ ಮಾಂತ್ರಿಕನ ಪುಸ್ತಕ, ಅಕ್ಷರ ಮಾಂತ್ರಿಕ, ಅಕ್ಷರ ರಾಕ್ಷಸ ರವಿ ಬೆಳಗರೆ ಅವರ ಹೇಳಿ ಹೋಗು ಕಾರಣ. ಹೌದು, ಒಂದಷ್ಟು ಜನ ಓದಿರ್ತಾರೆ. ಈ ಪುಸ್ತಕಕ್ಕೆ ಇರುವಂತಹ ಫ್ಯಾನ್ ಬೇಸ್ ಬಹುಶಃ ಇಂದಿಗೂ ಕಡಿಮೆ ಆಗಿಲ್ಲ. ಯಾಕೆಂದ್ರೆ ಅಷ್ಟು ಫ್ಯಾನ್ ಬೇಸ್ ಇದೆ ಈ ಪುಸ್ತಕಕ್ಕೆ, ಅಷ್ಟು ರೀತಿಯ ಒಂದು ಅಭಿಮಾನಿಗಳ ವರ್ಗ ಇದೆ. ಎಷ್ಟೇ ವರ್ಷ ಆದ್ರೂ ಕೂಡ ಈ ಪುಸ್ತಕದಲ್ಲಿರುವಂತಹ ಹಿಮವಂತ, ಪ್ರಾರ್ಥನಾ, ಊರ್ಮಿಳೆ ಯಾವತ್ತಿಗೂ ಮಾಸಿಲ್ಲ. ಬಹುಶಃ ಅದೇ ಅನ್ಸತ್ತೆ ಬರವಣಿಗೆಗೆ ಇರುವಂತಹ ಶಕ್ತಿ. ನಾವು ಬರ್ದಿದ್ದನ್ನ ಓದುಗರು ಒಂದಷ್ಟು ವರ್ಷ ಆದ್ರೂ ನೆನಪಿಸ್ತಾರಲ್ಲ, ಅದು ಬರವಣಿಗೆಗೆ ನಿಜವಾದ ಶಕ್ತಿ ಅಂತ ನಾನ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಷ್ಟು ಪುಸ್ತಕ ಎಲ್ಲ ಓದಾದ್ಮೇಲೂ ನನಗೆ ಇನ್ನೂ ನಾನು ಈ ಕತೆನ ಮರ್ತಿಲ್ಲ ಅಂದ್ರೆ ಬಹುಶಃ ಅದೇ ಅಲ್ವಾ ಬರವಣಿಗೆಯ ಶಕ್ತಿ. ಈ ಪುಸ್ತಕದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ಪುಸ್ತಕ ನನಗೆ ಯಾಕೆ ಓದ್ಬೇಕು ಅನ್ನುವಂತಹ ಕುತೂಹಲ ಹುಟ್ಟಿತು ಅಂದ್ರೆ ಇದಕ್ಕೆ ಒಂದು ಕಾರಣ ಇದೆ. ಅಂದ್ರೆ ಈ ಪುಸ್ತಕದ ಒಳಗಡೆ ಏನೇ ಇರ್ಲಿ, ಆದ್ರೆ ಪುಸ್ತಕದ ಹೊರಗೆ ಬೆಳಗರೆಯವರು ಒಂದಷ್ಟು ಸಾಲುಗಳನ್ನ ಬರ್ತಿದ್ದಾರೆ. ಬಹುಶಃ ಅದು ಎಷ್ಟೋ ಜನ ಓದುಗರಿಗೆ ಸೆಳೆಯುತ್ತೆ, ಸೆಳೀತು ಕೂಡ.
ಆ ಸಾಲುಗಳು ಹೀಗಿದೆ: ಕೆಲವು ಲಕ್ಷ ಜನ ಹುಡುಗರು ತಮ್ಮನ್ನು ತಾವು ಈ ಕಾದಂಬರಿಯ ನಾಯಕ ಹಿಮವಂತನೊಂದಿಗೆ ಐಡೆಂಟಿಫೈ ಮಾಡಿಕೊಂಡರು. ಹಾಗೆಯೇ ಅನೇಕ ಹುಡುಗಿಯರು ತಮ್ಮೊಳಗಿನ ಕೊಂಚ ಪ್ರಾರ್ಥನಾ, ಕೊಂಚ ಊರ್ಮಿಳೆಯರ ವ್ಯಕ್ತಿತ್ವಗಳ ಮಧ್ಯೆ ಜೀಕುತ್ತಾ ಖುಷಿಪಟ್ಟರು, ನಾಚಿಕೊಂಡರು, ನನ್ನನ್ನು ಸಣ್ಣಗೆ ಗದರಿಕೊಂಡರು. ಪತ್ರಿಕೆಯಲ್ಲಿ ವಾರ ಧಾರಾವಾಹಿಯಾಗಿ ಪ್ರಕಟಗೊಂಡ ಈ ಕಾದಂಬರಿ ಪ್ರಕಟವಾಗುತ್ತಿದ್ದಷ್ಟು ದಿನವೂ ಇದು ಮನೆ ಮನೆಯ ಚರ್ಚೆಯಾಗಿತ್ತು. ಎಲ್ಲೋ ರಸ್ತೆಯಲ್ಲಿ ಹೋಗುತ್ತಿದ್ದವನನ್ನು ನಿಲ್ಲಿಸಿ, ದಯವಿಟ್ಟು ಹಿಮವಂತನಿಗೆ ಮೋಸ ಮಾಡಬೇಡಿ ಸರ್, ಅವನಿಗೆ ಪ್ರಾರ್ಥನಾ ಸಿಗೋ ಹಾಂಗ್ ಮಾಡಿ ಅಂತ ಗೋಗರೆದ ಹುಡುಗರು ಎಷ್ಟು ಜನರೋ. ನಿಜಕ್ಕೂ ಪ್ರಾರ್ಥನಾಳಷ್ಟು ನಿರ್ದಯಿ ಹುಡುಗಿಯರಿರ್ತಾಳ ಅಂತ ಕೇಳಿದ ಹುಡುಗಿಯರು ಎಷ್ಟು ಜನವೋ. ಬೇಗ ಈ ಧಾರಾವಾಹಿಯನ್ನು ಪುಸ್ತಕವನ್ನಾಗಿ ಪ್ರಕಟಿಸಿ ಕೈಕೊಟ್ಟು ಹೋದ ನನ್ನ ಹುಡುಗಿಗೆ ಇದನ್ನು ತಲುಪಿಸಲೇಬೇಕು ಅಂದವರು ಇದ್ದಾರೆ. ಇದು ಪ್ರೇಮ ಪುಸ್ತಕವ, ನೊಂದ ಮನದ ನಿಡುಸುಯ್ಯುವಿಕೆಯ ಅಂತ ಹೇಳ್ತಾರೆ ಬೆಳಗರೆ ಅವರು. ನಾನು ಒಂದಷ್ಟು ಜನ ಜೊತೆ ಈ ಪುಸ್ತಕದ ಬಗ್ಗೆ ಮಾತಾಡಿದಾಗ ಅವರೆಲ್ಲ ಹೇಳ್ತಾ ಇದ್ರು, ನಾವ್ ಯಾವ ರೇಂಜಿಗೆ ಓದ್ತಾ ಇದ್ವಿ ಅಂದ್ರೆ ಆ ಪತ್ರಿಕೆಯಲ್ಲಿ ಬರುವಂತ ಅಷ್ಟು ಪಾರ್ಟ್ ಇರುತ್ತಲ್ಲ, ಒಂದು ಧಾರಾವಾಹಿಯ ಪಾರ್ಟು, ಅದನ್ನ ನಾವು ಕಟ್ ಮಾಡ್ಬಿಟ್ಟು ಆ ಒಂದು ಪಾರ್ಟ್ನ ಕಟ್ ಮಾಡ್ಬಿಟ್ಟು ನಾವು ಇಟ್ಕೋತಾ ಇದ್ವಿ. ಅಂದ್ರೆ ಪದೇ ಪದೇ ಓದ್ತಾ ಇದ್ವಿ. ಓಕೆ, 1 1 1 2 3 4 ಈ ಅಷ್ಟು ಒಂದು ಸೆಳೆದಿತ್ತು ಈ ಕಾದಂಬರಿ ನಮ್ಗೆ ಅನ್ನೋದು ಒಂದಷ್ಟು ಜನ ಹೇಳ್ತಾರೆ. ಇನ್ನು ಈ ಪುಸ್ತಕದ ಬಗ್ಗೆ ಮಾತಾಡೋದಾದ್ರೆ ಪುಸ್ತಕದ ಮುಖ್ಯ ಪಾತ್ರ ಅಂದ್ರೆ ಈ ಪುಸ್ತಕಕ್ಕೆ ಮುಖ್ಯ ಕೇಂದ್ರ ಬಿಂದುವಾಗಿ ಇರೋದು ಅದು ಈ ಪುಸ್ತಕದ ನಾಯಕ ಹಿಮವಂತ, ಹಾಗೆ ನಾಯಕಿ ಪ್ರಾರ್ಥನಾ ಮತ್ತು ಊರ್ಮಿಳೆ. ನಾನು ಊರ್ಮಿಳೆ ಕೂಡ ನಾಯಕಿಯಾಗಿ ಇಲ್ಲಿ ಹೇಳ್ತೀನಿ, ಯಾಕಂದ್ರೆ ನನಗೆ ಪರ್ಸ್ನಲಿ ತುಂಬಾ ಇಷ್ಟವಾದ ಒಂದು ಪಾತ್ರ. ಒಂದಷ್ಟು ಪ್ರೀತಿಗಳು, ಮಮಕಾರಗಳು ಬದುಕಿನ ಒಂದಷ್ಟು ಹಂತದಲ್ಲಿ ಇರುತ್ತೆ. ಅಂದ್ರೆ ಒಂದು ವ್ಯಕ್ತಿಗೆ ಪ್ರೀತಿ ಅನ್ನೋದು ಬರೀ ಪ್ರೀತಿ ಆಗಿರೋಲ್ಲ, ಆ ಪ್ರೀತಿ ಅವನ ಇಡೀ ಜೀವನ ಆಗಿರುತ್ತೆ. ಹೇಗೆ ಅಂದ್ರೆ ಅವನ ನರನಾಡಿಗಳಲ್ಲೆಲ್ಲ ಆ ಒಂದು ಪ್ರೀತಿಯಲ್ಲಿ ಹರಿತಾ ಇರತ್ತೆ. ಅಂದ್ರೆ ರಕ್ತವಾಗಿ ಹರಿತಾ ಇರತ್ತೆ ಅಥವಾ ಉಸಿರಾಗಿ ಹರಿತಾ ಇರುತ್ತೋ ಗೊತ್ತಿಲ್ಲ. ಬಹುಶಃ ಆ ಒಂದು ನಾನು ಈ ಪುಸ್ತಕ ಓದಿದಾಗ ಹೆಂಗ್ ಅನ್ಕೊಂಡಿದ್ದೆ ಅಂದ್ರೆ, ಇಷ್ಟೆಲ್ಲ ಪ್ರೀತಿ ಮಾಡುವಂತ ಹಿಮವಂತ ಈಗ್ಲೂ ನಮ್ಮ ಈ ಜನರೇಷನ್ ಇದನ್ನ, ಅಥವಾ ಯಾಕಂದ್ರೆ ನಾವೆಲ್ಲ 90s kid, so 90s ಅಲ್ಲಿ ನಿಜವಾಗ್ಲೂ ಹಿಮವಂತನ್ ತರ ಒಂದಷ್ಟು ಇರ್ತಾರ ಹುಡುಗರು. ಯಾಕೆಂದ್ರೆ ಪ್ರೀತಿ ಅನ್ನೋದವ್ರಿಗೆ ಸರ್ವಸ್ವ ಆಗಿರುತ್ತೆ. ಸೊ ಇಲ್ಲಿಂದ ಶುರುವಾಗುವಂತಹ ಕಾದಂಬರಿ ಮಧ್ಯದಲ್ಲಿ ಒಂದಷ್ಟು ತಿರುವುಗಳನ್ನ ತೆಗೆದುಕೊಳ್ಳುತ್ತೆ. ಹಾಗೆ ಹೋಗ್ತಾ ಹೋಗ್ತಾ ಈ ಕಾದಂಬರಿಗೆ ಕೇಂದ್ರ ಬಿಂದು ಆಗೋದು ಅದೇ ದೇಬು ಅನ್ನುವಂತಹ ಪಾತ್ರ. ನಾನು ಪೂರ್ಣ ಹೆಸರು ಹೇಳಲ್ಲ, ನೀವು ಕಾದಂಬರಿನ ಓದ್ಬೇಕು. ಇದಿಷ್ಟು ಆದ್ಮೇಲೆ ಇಲ್ಲಿ ಬರೀ ಪ್ರೀತಿ ಮಾತ್ರ ಬರಲ್ಲ, ಪ್ರೀತಿಗಿಂತ ಹೆಚ್ಚಾಗಿ ಇಲ್ಲಿ ಭಕ್ತಿ ಕೂಡ ಇರುತ್ತೆ.
ಒಂದು ಮನುಷ್ಯನನ್ನ ಇನ್ನೊಬ್ಬ ಮನುಷ್ಯ ಯಾವ ರೀತಿ ಗೌರವಿಸ್ಬೇಕು ಅನ್ನೋದು ಕೂಡ ಈ ಪುಸ್ತಕದಲ್ಲಿ ನೀವು ನೋಡಬಹುದು. ಹಾಗೆ ನಾವ್ ಹೇಳ್ತೀವಿ, ಬರೀ ಹೆಂಗೆ ಅಂದ್ರೆ ಒಳ್ಳೆ ಸತ್ಯವಂತರಾಗಿ ಬದುಕಿದ್ರೆ ಅಥವಾ ಒಳ್ಳೆ ರೀತಿಯಾಗಿ ಬದುಕಿದ್ರೆ ಮಾತ್ರ ಮನುಷ್ಯರು, ಮಿಗ್ದೋರೆಲ್ಲ ಅಸಹ್ಯ ಜೀವಿಗಳು ಅನ್ನೋದು ತಪ್ಪು. ಯಾಕಂದ್ರೆ ಅವರವರ ವೃತ್ತಿ ಅವರವರು ಆರಿಸಿಕೊಳ್ಳುವಂತಹದ್ದು. ಯಾಕೆಂದ್ರೆ ನಮಗೆ ಬೇರೆಯವ್ರ ವೃತ್ತಿ ಮೇಲೆ ಕಮೆಂಟ್ ಮಾಡೋದಾಗಿರ್ಬೋದು ಅಥವಾ ಅವ್ರ ವೃತ್ತಿ ಅಷ್ಟು ಕೀಳು ಅನ್ನೋದ್ರ ಬಗ್ಗೆ ಮಾತಾಡೋ ಅರ್ಹತೆ ನಮ್ಗಿಲ್ಲ. ಯಾಕಂದ್ರೆ ಈ ಪ್ರಪಂಚದಲ್ಲಿ ಎಲ್ಲಾ ಮಾನವನಿಗೂ ಬದುಕಬೇಕಾದಂತ ಒಂದು ಅರ್ಹತೆ ಇದೆ. ಹಾಗೆ ಈ ಕಾದಂಬರಿಲೂ ಕೂಡ ಒಂದು ಸೂಕ್ಷ್ಮ ವಿಚಾರಗಳ ಬರುತ್ತೆ. ಅಂದ್ರೆ ಒಂದು ಸೂಳೆಗಾರಿಕೆ ಮಾಡುವಂತಹ ಆ ಒಂದು ಪಾತ್ರ ಆಗಿರ್ಬೋದು, ಅದು ಎಲ್ಲೋ ನಮ್ಮನ್ನ ಕಣ್ಣಂಚಲ್ಲಿ ತೇವಗೊಳಿಸುತ್ತೆ. ಯಾಕೆಂದ್ರೆ ನಾವ್ ಅನ್ಕೋತೀವಿ, ಓ ಸೂಳೆಗಾರಿಕೆ ಅದೊಂದು ಪ್ರಾಸ್ಟಿಟ್ಯೂಟ್ ವರ್ಡ್, ಅದೊಂದು ಅಸಹ್ಯಕರವಾದ ಜಗತ್ತು, ಯಾತಕ್ಕೆ ಅನ್ನೋದನ್ನ ನಾವ್ ಯಾವತ್ತೂ ಯೋಚನೆ ಮಾಡಲ್ಲ. ಸೊ ಅವರು ಅವರನ್ನ ಹಿಮವಂತ ನೋಡೋ ದೃಷ್ಟಿ ಆಗಿರ್ಬೋದು ತುಂಬಾ ಚೆನ್ನಾಗಿ ಮೂಡ್ ಬರುತ್ತೆ. ಹಾಗೆ ಮಧ್ಯ ಮಧ್ಯ ಒಂದಷ್ಟು ಹಿಮವಂತ ಬಾಡ್ಗೆ ಇದ್ದಿದ್ದ ಮನೆಯ ಮಾಲೀಕರು ಆಗಿರ್ಬೋದು, ಅವರು ಒಂದೆಲ್ಲೋ ಒಂದ್ ಕಡೆ ಒಂದು ಆಕರ್ಷಣೆಗೊಳ್ತಾರೆ ಈ ಒಂದು ಕಾದಂಬರಿ ಬರ್ತಾ ಬರ್ತಾ. ಅಂಡ್ ಜಾಸ್ತಿ ನಮಗೆ ತಲೆಗುಂಗಲ್ಲಿ ಹಿಡಿಸೋದು ಅಂದ್ರೆ ಶಿವಮೊಗ್ಗದ ಶಿವಮೂರ್ತಿ ಸರ್ಕಲ್. ಯಾಕೆಂದ್ರೆ ತುಂಬಾ ಅದ್ಭುತವಾಗಿ ಮೂಡಿರುವಂತಹ ಒಂದು ಜಾಗ ಅದು. ನನ್ಗೆ ಇವತ್ತು ಶಿವಮೊಗ್ಗಕ್ಕೆ ಹೋದಾಗೆಲ್ಲ ನನ್ಗೆ ಈ ಕಾದಂಬರಿ ಸಿಕ್ಕಾಬಟ್ಟೆ ನೆನಪಾಗತ್ತೆ, ಏನಿದೆ ಅಂತ. ಹಾಗೆ ನಂದಕ್ಕ ನಮ್ಮನ್ನೆಲ್ಲಾರ್ನು ಒಂದು ಓದ್ತಾ ಓದ್ತಾ ಹೆಂಗೆ ಅಂದ್ರೆ ನಂದಕ್ಕ ನಮ್ಮ ಚಿಕ್ಕಮ್ಮನು ದೊಡ್ಡಮ್ಮನು ಅನ್ನುವಂತಹ ಭಾವ ನಮ್ಮಲ್ಲಿ ಮೂಡ್ ಬರುತ್ತಂತೂ ಸತ್ಯ. ಇದಿಷ್ಟು ಬರುತ್ತೆ, ಇದಿಷ್ಟು ಪಾತ್ರಗಳು ಬರುತ್ತೆ. ಹಾಗೆ ಎಲ್ಲೋ ಒಂದ್ ಕಡೆ ರಸೂಲ್ ಜಮಾದಾರ ಆಗಿರ್ಬೋದು, ಈ ಪಾತ್ರ ನಮ್ಮನ್ನ ಎಲ್ಲೋ ಒಂದ್ ಕಡೆ ಬಿಗಿಯಾಗಿ ಕಟ್ಸುತ್ತೆ, ಅಂದ್ರೆ ಈ ಕಥೆನ ಬಿಗಿಯಾಗಿ ಕಟ್ಟಿಸುತ್ತೆ ಅಂತ ಹೇಳ್ತೀನಿ. ಅಂಡ್ ಹೋಗ್ತಾ ಹೋಗ್ತಾ ಒಂದಷ್ಟು ತಿರುವುಗಳ ನಂತರ ನಮ್ಗೆ ಈ ಕಾದಂಬರಿಯ ಎಲ್ಲೋ ಒಂದು ಮುಖ್ಯ ಮಧ್ಯ ಪಾತ್ರದಲ್ಲಿ, ಅಂದ್ರೆ ಕಾದಂಬರಿಯ ಅಂತ್ಯ ಹಾಗೂ ಮಧ್ಯದಲ್ಲಿ ಇರುವಂತಹ ಒಂದು ಸಂದರ್ಭದಲ್ಲಿ ಒಂದು, ಅಂದ್ರೆ ನಾನು ಅದನ್ನ ಹೇಳಕ್ ಇಷ್ಟಪಡಲ್ಲ ಏನಂತ, ಬಟ್ ರಫ್ ಆಗಿ ನಾನು ಐಡಿಯಾ ಕೊಡೋದಾದ್ರೆ ನಿಮ್ಗೆ, ಒಂದು ತಾಯಿಯ ಮಹತ್ವ ಒಂದು ಪ್ರೇಮಿಯ ಮುಖದಲ್ಲಿ ನೋಡುವ ಒಂದು ಪ್ರಯತ್ನ, ಹಾಗೆ ಬರೆಯುವ ಪ್ರಯತ್ನ. ಆ ಒಂದು ಪುಟ ಓದಿದಾಗ ನಿಜಕ್ಕೂ ಕಣ್ಣಲ್ಲಿ ನೀರು ಬರುತ್ತೆ. ನಾನು ಆ ಪುಟನ ಓದಕ್ ಇಷ್ಟಪಡಲ್ಲ, ಯಾಕಂದ್ರೆ ನೀವು ಓದಿ, ನೀವು ಓದ್ಬೇಕು. ಅಂತ್ಯ ಆಗೋ ರೀತಿ ಕಾದಂಬರಿ ಅನ್ಎಕ್ಸ್ಪೆಕ್ಟೆಡ್, ತುಂಬಾ ಚೆನ್ನಾಗಿದೆ, ಅನ್ಕೊಂಡು ಇರ್ಲಿಲ್ಲ. ಇವತ್ತಿಗೂ ಕನ್ನಡ ಸಾಹಿತ್ಯದಲ್ಲಿ ಪ್ರೇಮ ಕಾದಂಬರಿ ಅಂದ್ರೆ ಪದೇ ಪದೇ ಕಾಡುತ್ತೆ. ಒಂದು 1000ದಲ್ಲಿ ಒಂದು 10 ಜನನಾದ್ರೂ ಈ ಕಾದಂಬರಿ ಹೆಸರು ಹೇಳ್ತಾರೆ, ಯಾಕಂದ್ರೆ ಅದೇ ಈ ಕಾದಂಬರಿ. ನೀವೇನ್ ಇವಾಗೆಲ್ಲ ಒಂದಷ್ಟು ಮೂವಿಗಳನ್ನ ನೋಡ್ತೀರಲ್ಲ, ಈ ಕಾದಂಬರಿನ ಓದಿ ನಿಜವಾಗ್ಲೂ ಇದೊಂಥರ ಮೂವಿ ಥ್ರಿಲ್ಲಿಂಗ್ ತರಾನೇ ಇದೆ. ಹಾಗೆ ಇತ್ತೀಚೆಗೆ ಸುವರ್ಣ ವಾಹಿನಿಯಲ್ಲಿ ಈಗೊಂದು 4-5 ವರ್ಷದ ಹಿಂದೆ ಈ ಕಾದಂಬರಿಯನ್ನ ಧಾರಾವಾಹಿ ರೂಪದಲ್ಲಿ ತರಬೇಕು ಅಂತ ಅನ್ಕೊಂಡಿದ್ರು, ಬಟ್ ಆಗ್ಲಿಲ್ಲ. ಅಂಡ್ ಈ ಪುಸ್ತಕದ ಯಾವುದೇ ಸಾಫ್ಟ್ ಕಾಪಿಗಳು ಸಿಗೋದಿಲ್ಲ ಅಂಡ್ ನಾನು ಅದಕ್ಕೆ ಪ್ರಮೋಟ್ ಕೂಡ ಮಾಡಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ. ಅಂಡ್ ಕಮೆಂಟ್ ಸೆಕ್ಷನ್ ಅಲ್ಲಿ ದಯವಿಟ್ಟು ಹಾಕ್ಬೇಡಿ ಸಾಫ್ಟ್ ಕಾಪಿ ಲಿಂಕ್ ಕಳಿಸಿ, ಅದು ಮಾಡಿ ಇದು ಮಾಡಿ, ಆ PDF ಕಳಿಸಿ, ನಂಬರ್ ಕೊಡ್ತೀನಿ, ಇಮೇಲ್ ಮಾಡ್ತೀನಿ. ನೋ, ಯಾಕೆಂದ್ರೆ ನಾನು ಯಾವತ್ತೂ ಸಾಫ್ಟ್ ಕಾಪಿಗೆ ಸಹಾಯ ಮಾಡೋದಿಲ್ಲ. ಒಬ್ಬ ನಿಜವಾದ ಓದುಗನು ಪುಸ್ತಕವನ್ನ ಕೊಂಡುಕೊಂಡು ಓದಬೇಕು, ಅದನ್ನ ಅನುಭವಿಸ್ಬೇಕು, ಆಸ್ವಾದಿಸಬೇಕು ಅನ್ನೋದು ಮಾತ್ರ ನನ್ನ ಧ್ಯೇಯ. ಯಾಕೆಂದ್ರೆ ನಾನು ಓದ್ಕೊ ಬಂದಿರೋದು ಎಷ್ಟೇ, ಈ 5-6 ವರ್ಷದಲ್ಲಿ ನಾನು ಅದನ್ನೇ ಮಾಡಿರೋದು. ಹಾಗಾಗಿ ಯಾವುದೇ ರೀತಿಯ ಸಾಫ್ಟ್ ಕಾಪಿ ಇಲ್ಲ. ಈ ಪುಸ್ತಕದ ಲಿಂಕ್ಗಳನ್ನ, ಅಂದ್ರೆ ಪುಸ್ತಕ ಎಲ್ಲಿ ನೀವು ತಗೋಬಹುದು ಅನ್ನೋದ್ರ ಬಗ್ಗೆ ನಾನು ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ದಯಮಾಡಿ ಅಲ್ಲಿ ನೋಡಿ, ಇಷ್ಟ ಆದವರು ಈ ಪುಸ್ತಕಗಳನ್ನ ತೆಗೆದುಕೊಂಡು ಓದಿ. ಇಷ್ಟ ಪುಸ್ತಕ ಇದ್ದೋರು ಕೂಡ ಮತ್ತೆ ಮತ್ತೆ ಓದಿ, ಖುಷಿ ಕೊಡುತ್ತೆ. ನಾನು ಆಕ್ಚುಲಿ ಇದನ್ನ ಪ್ರತಿ ವರ್ಷ ಓದ್ತೀನಿ ಈ ಪುಸ್ತಕನ. ಈಗ ಪುಸ್ತಕದ ಬಗ್ಗೆ ಒಂದಿಷ್ಟು ಮಾತಾಯ್ತು. ಈಗ ಪುಸ್ತಕದ ಒಂದಷ್ಟು, ಈಗ ಪುಸ್ತಕನ ಯಾಕೆ ನೀವು ತುಂಬಾ ಇಷ್ಟಪಡ್ತೀರಾ ಅಂತ ಕೇಳಿದಾಗ ಎಲ್ರು ಓಕೆ ಕತೆ ಇಷ್ಟ ಅಂತ ಹೇಳ್ತಾರೆ. ಬಟ್ ನನಗೆ ಹೆಂಗೆ ಅಂದ್ರೆ, ನಾನು ಚಿಕ್ಕ ಚಿಕ್ಕ ವಿಷಯಗಳನ್ನು ಸೂಕ್ಷ್ಮವಾಗಿ ನೋಡ್ತೀನಿ. ಈ ತರ ಬರಿಬೋದಾ, ಓಕೆ. ಯಾಕೆಂದ್ರೆ ಒಂದು ಬರಹಗಾರರಾಗಿನೂ ಕೂಡ ನಾವು ಯೋಚನೆ ಮಾಡ್ಬೇಕು, ಅಂದ್ರೆ ಯಾವ ರೀತಿ ಇವ್ರ ಕತೆ ಕಟ್ಟಿದ್ದಾರೆ. ಯಾಕೆಂದ್ರೆ ಹೊಸ ಕತೆಗಳು ಬೇಕು ನಮ್ಮ ಒಂದು ಕನ್ನಡ ಸಾಹಿತ್ಯಕ್ಕೆ. ಸೊ ಹೊಸ ಕತೆ ಅಂದ್ರೆ ಈಗ ಏನ್ ಕಾಂಟೆಂಪ್ರರಿ ರೈಟರ್ಸ್ ಬರ್ತಾ ಇದಾರಲ್ಲ, ಸೊ ಅವ್ರಿಗೆ ಹೆಲ್ಪ್ ಆಗೋ ತರ, ಅಂದ್ರೆ ನೀವ್ ಯಾರು ಬರಹಗಾರರಾಗಿದ್ರೆ ನೀವ್ ಯಾವ ತರ ಕಟ್ಟಬೇಕು ಆ ಬರಹನ ಅನ್ನೋದಕ್ಕೆ ಬಹುಶಃ ರವಿ ಬೆಳಗೆರೆ ಅವರ ಒಂದು ಪುಸ್ತಕಗಳು ತುಂಬಾ ಒಳ್ಳೆ ಚಾಯ್ಸ್ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಒಂದು ರೀತಿಯ ರೂಪಕಗಳಾಗಿರ್ಬೋದು ಅವ್ರು ಬರೆಯೋದ್ರಲ್ಲಿ, ಹಾಗೆ ಅವರು ಹೋಲಿಸುವಂತಹ ಒಂದಷ್ಟು ಪ್ರಾಸಗಳು ಮಧ್ಯ ಮಧ್ಯ ಬರುತ್ತೆ ಅಂಡ್ ಹೊಸ ಅಕ್ಷರಗಳನ್ನ ನೀವು ಕಲಿಬಹುದು. ಸೊ ಇದು ಈ ಕಾದಂಬರಿಯಲ್ಲೂ ಇದು ಬಂದಿದೆ ಅಂಡ್ ಇದು ಅಟ್ರಾಕ್ಟಿವ್ ಪಾರ್ಟ್ ಅಂತ ಹೇಳ್ಬೋದು. ಸೊ ನನಗೆ ಒಂದಷ್ಟು ಸಾಲುಗಳು ಕುಕ್ಕುತ್ತೆ, ಇವತ್ತು ಕೂಡ ನನಗೆ ಒಂದಷ್ಟು ಸಾಲುಗಳು ಕುಕ್ಕತ್ತೆ. ಸೊ ಅದರಲ್ಲಿ ಒಂದಷ್ಟು ಸಾಲುಗಳನ್ನ ನಾನು ಓದ್ತಾ ಹೋಗ್ತೀನಿ. ಒಂದು ಅಂದ್ರೆ ಇದು ಮೊದಲನೇ ಒಂದು ಇಂಟ್ರಡಕ್ಷನ್, ಅಂದ್ರೆ ಕತೆ ಶುರುವಾಗೋ ಟೈಮಲ್ಲಿ ಬರುವಂತಹ ಸಾಲು. ಪ್ರೀತಿಗೊಂದು ಶಕ್ತಿ ಇರುತ್ತೆ, ಅದನ್ನ ಪರೀಕ್ಷಿಸಿಕೊಳ್ಳೋದು ಹುಚ್ಚೆ, ಆದರೆ ನಮ್ಮಿಬ್ಬರಿಗೂ ಹುಚ್ಚು ಅಂತಲೇ ತಿಳಿದುಕೊಳ್ಳಿ. ಎಷ್ಟು ಅಂದ್ರೆ ಒಂದು ಪ್ರಾಕ್ಟಿಕಲ್ ವಿತ್ ಒಂದು ಕಂಪ್ಯಾರಿಸನ್ ಅನ್ನ ಕೊಡ್ತಾರೆ ರವಿ ಬೆಳಗೆರೆಯವರು. ಸೊ ನಂಗೆ ಅದಕ್ಕೆ ಅವ್ರ ಬರಹಗಳಿಷ್ಟ. ಇನ್ನೊಂದು ಹೇಳ್ತಾರೆ, ಅಂದ್ರೆ ಹಿಂಗೆ ಹೋಗ್ತಾ ಹೋಗ್ತಾ, ಪ್ರತಿ ಸ್ಪರ್ಶದ ಹಿಂದೆಯೂ ಒಂದು ಭಾವವಿರುತ್ತದೆ. ಅಂದ್ರೆ ಇದು ನನಗೆ ಇಷ್ಟೋ ತನಕ ನನಗೆ ಅಂದ್ರೆ ಈ ಪುಸ್ತಕ ಓದೋ ತನಕ ನನ್ಗೆ ಅರ್ಥನೇ ಆಗಿರ್ಲಿಲ್ಲ. ಓಕೆ, ಒಂದು ಸ್ಪರ್ಶದ ಹಿಂದೆ ಭಾವ ಇರುತ್ತೆ. ಇದಕ್ಕೆ ನಾವ್ ಹೇಳ್ತೀವಿ ಗುಡ್ ಟಚ್ ಬ್ಯಾಡ್ ಟಚ್ ಅಂತ. ಸೊ ಅದನ್ನ ಕಾವ್ಯ ರೂಪದಲ್ಲಿ ಬರೀಬೇಕು ಅಂದ್ರೆ ನೀವು ಪ್ರತಿ ಸ್ಪರ್ಶದ ಹಿಂದೆಯೂ ಒಂದು ಭಾವವಿರುತ್ತೆ ಅನ್ನೋದು ಬೆಳಗರೆಯ ಒಂದು ಶೈಲಿಯ ಬರವಣಿಗೆ ಅಂತ ಹೇಳ್ಬೋದು. ಇನ್ನು ಬದುಕು ಅಂತ ಬಂದಾಗ ಒಂದಷ್ಟು ಅಂಶಗಳು ಮುಖ್ಯ ಆಗುತ್ತೆ. ಅಲ್ಲಿ ನಮ್ಮನ್ನ ಅಂದ್ರೆ ಈ ಒಂದು 20 ಆದ್ಮೇಲೆ ಅನ್ಕೊಳ್ಳಿ, 20ರಿಂದ 30ರ ತನಕನೂ ಅನ್ಕೊಳ್ಳಿ, ಅಥವಾ 30 ಆದ್ಮೇಲೂ ಅನ್ಕೊಳ್ಳಿ, ಎಲ್ಲ ಒಂದು ವರ್ಷಗಳಲ್ಲಿ ಅಥವಾ ನಮ್ಮ ಎಲ್ಲ ಒಂದು ಆಯಸ್ಸಿನಲ್ಲೂ ನಮ್ಮನ್ನ ಕಾಡುವಂತಹ ಎರಡು ಅಂಶ ಅಂದ್ರೆ ಹಸಿವು ಮತ್ತೆ ಕಾಮ. ಸೊ ಅದ್ರ ಬಗ್ಗೆ ಬೆಳಗರೆಯವರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಹಸಿವು ಮತ್ತು ಕಾಮ ಎರಡೂ ಹಾಗೇನೆ ಪ್ರಾರ್ಥನಾ. ಅದುಮಿದಷ್ಟು ಬಾಧಿಸುತ್ತದೆ, ತಣಿದಷ್ಟು ಕೆರಳುತ್ತದೆ. ಕಷ್ಟಪಟ್ಟು ನಿರ್ಲಕ್ಷ್ಯ ಮಾಡಿ ನೋಡು, ಅವು ಕ್ರಮೇಣ ತಣ್ಣಗಾಗುತ್ತದೆ. ಇದು ತುಂಬಾ ಹಿಡಿಸಿದಂತಹ ನನಗೆ ಸಾಲುಗಳು. ಅಂದ್ರೆ ಒಂದು ಹಸಿವು ಒಂದು ಕಾಮ ಎರಡೂ ನೀವು ಒಂದೇ ರೀತಿಯಾದ ಒಂದು ಅಂಶಗಳು. ಅದನ್ನ ಎರಡೂ ನೀವು ಗಮನ ಇಟ್ಟು ನೋಡಿದಾಗ ಅವೆರಡೂ ಕೂಡ ಒಂದಕ್ಕೊಂದು ಸಮಾನತೆಯನ್ನ ಇಟ್ಕೊಂಡಿದೆ. ಸೊ ನನಗದು ತುಂಬಾ ಇಷ್ಟ ಆಯ್ತು. ಇನ್ನು ತುಂಬಾ ಕಾಡಿದ್ದಂತ ಇನ್ನೊಂದು ಸಾಲು ಈ ಒಂದು ಪುಸ್ತಕದಲ್ಲಿ, ಒಂದು ಪ್ರೀತಿ ಉದ್ಭವವಾಗಲಿಕ್ಕೆ 100 ಜರೂರತ್ತುಗಳು ಸೃಷ್ಟಿಯಾಗಬೇಕು. ನೋಡಿ, ಒಂದು ಪ್ರೀತಿ ಉದ್ಭವವಾಗಲಿಕ್ಕೆ 100 ಜರೂರತ್ತುಗಳು ಸೃಷ್ಟಿಯಾಗಬೇಕು. ಕನಸುಗಳ ಫಸಲು ಎದ್ದು ನಿಲ್ಲಬೇಕು. ಒಬ್ಬರನ್ನೊಬ್ಬರು ಜೀವನ ಪರ್ಯಂತ ಭರಿಸುತ್ತೇವೆಂಬ ನಂಬಿಕೆ ಹುಟ್ಟಿದರೆ ಸಾಲದು, ಭರಿಸಲೇಬೇಕೆಂಬ ತೀರ್ಮಾನ ಮಾಡಿಕೊಂಡರೂ ಸಾಲದು. ಪ್ರೀತಿ ಎಂದರೆ ಒಬ್ಬರನ್ನೊಬ್ಬರು ಕೇವಲ ಭರಿಸುವಂಥದ್ದಲ್ಲ, ಕೂಡಿ ನಡೆಯುವಂಥದ್ದೂ ಅಲ್ಲ, ಕೈ ಹಿಡಿದು ನಡೆಸುವಂತಹದ್ದೂ ಅಲ್ಲ. ಪ್ರೀತಿ ತಬ್ಬುಗೆಯಲ್ಲ, ಪ್ರೀತಿ ಉನ್ಮಾದವಲ್ಲ, ಪ್ರೀತಿ ನಿಟ್ಟುಸಿರು ಕೂಡ ಅಲ್ಲ. ಹಿಮವಂತನ ಪಾಲಿಗೆ ಪ್ರೀತಿ ಎಂಬುದು ಸದ್ದಿಲ್ಲದೆ ಸಂಭವಿಸುವ ಸಂಗತಿ. ಅಂದ್ರೆ ಎಷ್ಟು ಎಷ್ಟು ಒಂದು ಐಡಿಯಲಿಸ್ಟಿಕ್ ಆಗಿ, ಅಂದ್ರೆ ಪ್ರಾಕ್ಟಿಕಲ್ ಆಗಿದೆ. ಅಂದ್ರೆ ಪ್ರೀತಿ ಮಾಡೋದಾದ್ರೆ ಅದು ಸದ್ದಿಲ್ಲದೆ ಇರ್ಲಿ ಅಂತ, ಅಂದ್ರೆ ಸದ್ದಿಲ್ಲದೆ ನಡೆಯುವಂತಹ ಸಂಗತಿ ಹಿಮವಂತನ ಪಾಲಿಗೆ ಆಗಿತ್ತು ಅನ್ನೋದನ್ನ ಬೆಳಗರೆ ಅವರು ಈ ರೀತಿಯಲ್ಲಿ ಹೇಳ್ತಾರೆ. ಸೊ ಇದು ತುಂಬಾ ಒಂಥರ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಇನ್ನು ಈ ತರ ಹೋಗ್ತಾ ಹೋಗ್ತಾ ಒಂದಷ್ಟು ಇದೆ, ಏನು ತುಂಬಾ ತುಂಬಾ ಏನು ಈ ತರ ಒಳ್ಳೊಳ್ಳೆ ಸಾಲುಗಳಿದೆ. ನೀವು ಎಲ್ ಬೇಕಾದ್ರೂ ಹಾಕೋಬಹುದು. ಇನ್ಸ್ಟಾಗ್ರಾಮ್ ಅಲ್ಲಿ ಬುಕ್ ಓದಾದ್ಮೇಲೆ ನೀವು ನನ್ನ ಪ್ರಕಾರ ಒಬ್ಬ ಒಳ್ಳೆ ಓದುಗ ಹೆಂಗೆ ಅಂತಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲೋ ನೀವು ಆಟೋದ ಹಿಂದೆನೋ ಅಥವಾ ಬೈಕ್ ಹಿಂದೆನೋ ನೋಡ್ಬೋದು, ಒಂದಷ್ಟು ಜನ ಹಾಕ್ಸಿದ್ದು ಇದೆ. ಬಟ್ ಇನ್ನೊಂದು ಏನು ಈ ನಾವೆಲ್ಗೆ ಅಥವಾ ಈ ಒಂದು ಪುಸ್ತಕಕ್ಕೆ ಅಥವಾ ಕಾದಂಬರಿಗೆ ಇನ್ನೊಂದು ಅಡ್ವಾಂಟೇಜ್ ಅಂತ ನಾನು ಮಾತಾಡೋದಾದ್ರೆ, ರವಿ ಬೆಳಗೆರೆ ಅವರ ಬರವಣಿಗೆ ಶೈಲಿ ಯಾವ ರೀತಿ ಇರುತ್ತೆ ಅಂದ್ರೆ, ಕನ್ನಡ ಮಧ್ಯದಲ್ಲಿ ಅವರೊಂದಷ್ಟು ಇಂಗ್ಲಿಷ್ ಪದಗಳನ್ನ ತರ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಹಿಂಗೆ ಏನೋ ಮಾತಾಡ್ತಾ ಇರ್ಬೇಕಾದ್ರೆ ಹಿಮವಂತನಂತಹ ಸ್ಟ್ರಾಂಗ್ ಪರ್ಸನಾಲಿಟಿಯ ಮುಂದೆ ಎಂಥವನು ಬಲಹೀನಗೊಳ್ತಾನೆ. ಸೊ ಈ ತರ ಈ ಸ್ಟ್ರಾಂಗ್ ಪರ್ಸನಾಲಿಟಿ ಅನ್ನೋದನ್ನ ಅವ್ರು ಆಂಗ್ಲದಲ್ಲಿ ಅಂದ್ರೆ ಇಂಗ್ಲಿಷ್ನಲ್ಲಿ ಬರೆದಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಇನ್ನೊಂದ್ ಕಡೆ ಎಲ್ಲೋ ಅಂದ್ರೆ, ಪ್ರಾರ್ಥನಾ my wife I am with you ಅಂತ ಮನಸ್ಸಲ್ಲಿಯೇ ಅಂದುಕೊಂಡು ಕತ್ತಲಲ್ಲಿ ಅವಳ ಹೆಗಲನ್ನು ಹಾಗೆ ತಬ್ಬಿಕೊಂಡು ಹಿಮವಂತ ಕುಳಿತಿದ್ದ ಮಣ್ಣು ಗುಡ್ಡೆಯ ಕಡೆಗೆ ನಡೆಸಿಕೊಂಡು ಬರತೊಡಗಿದ. So these are the things, ಅಂದ್ರೆ ಇದು ಬಹುಶಃ ಓದುಗನನ್ನ ಅಟ್ರಾಕ್ಟ್ ಮಾಡುತ್ತೆ. ನನ್ನ ಪ್ರಕಾರ ಕೇಳೋದಾದ್ರೆ ತುಂಬಾ ಅಟ್ರಾಕ್ಟ್ ಮಾಡುತ್ತೆ. ಸೊ ಇದು ಈ ಕಾದಂಬರಿಯ ಒಂದಷ್ಟು ಸಾಲು. ಅಂಡ್ ಇನ್ನೊಂದು ಕೂಡ ನಾನು ಈ ಕಾದಂಬರಿಯಲ್ಲಿ ಬರ್ಕೊಂಡಿದ್ದೀನಿ, ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆದ ಒಂದು, ನನಗೆ ತುಂಬಾ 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 ಇಷ್ಟವಾದಂತಹ ಒಂದು ಸಾಲು, ಅದೇ ಕೂಡ ಹೇಳಿ ಹೋಗು ಕಾರಣ ಅನ್ನುವಂತಹ ಒಂದು ಆ ಒಂದು ಪುಸ್ತಕದ ಶೀರ್ಷಿಕೆಗೆ ಅರ್ಹತೆಯಾದ ಸಾಲುಗಳು ಅಂತ ನನಗನ್ಸುತ್ತೆ. ಇದು ಪುಸ್ತಕದಲ್ಲಿ ನಂಗೆ ಎಲ್ಲಿದೆ ಅಂತ ನನಗೆ ಹುಡ್ಕಕ್ಕೆ ನಿಜವಾಗ್ಲೂ ಸಮಯ ಸಿಕ್ಲಿಲ್ಲ. ಸೊ ಹಾಗಾಗಿ ನನ್ನ ಮೊಬೈಲಲ್ಲಿ ನಾನು ಯಾವಾಗ್ಲೂ ಇದನ್ನ ಸೇವ್ ಮಾಡ್ಕೊಂಡಿರ್ತೀನಿ. ಸೊ ಈ ಸಾಲುಗಳು ಹಿಂಗೋಗುತ್ತೆ: ಜಗತ್ತಿನ ಎಲ್ಲಾ ಹುಡುಗರು, ಜಗತ್ತಿನ ಎಲ್ಲಾ ಹುಡುಗರು ಹುಡುಗಿಯರು ತಾವು ಬಿಟ್ಟು ಬಂದ ಹುಡುಗ ಹುಡುಗಿಯರಿಗೆ ಮತ್ತೊಬ್ಬರನ್ನು ಮದುವೆಯಾಗಲಿ ಅಂತ ಯಾಕೆ ಬಯಸುವರು? ಇದೊಂಥರ ಕ್ವೆಶನ್ ಎಲ್ರಿಗೂ ಇರುತ್ತೆ. ನಾನು ಇಷ್ಟಪಟ್ಟಿದ್ದ ಹುಡುಗ ಬಿಟ್ಟು ಹೋದ, ನನ್ನ ಇಷ್ಟಪಟ್ಟಿದ್ದ ಹುಡುಗಿ ಬಿಟ್ಟು ಹೋದ್ಲು, ಯಾಕೆ ಅವಳು ಹೆಂಗೋ ಚೆನ್ನಾಗಿರ್ಲಿ ಅಂತ ಯಾಕೆ ಬಯಸ್ತಾರೆ ಅನ್ನೋದನ್ನ ಹೇಳಿ ಹೋಗೋ ಕಾರಣದಲ್ಲಿ ಬೆಳಗರೆ ಅವ್ರು ಯಾವ ತರ ಹೇಳಿದ್ದಾರೆ ಅಂದ್ರೆ, ಅವನು ಅವಳು ಸುಖವಾಗಿರಲಿ ಅನ್ನೋ ಕಾರಣಕ್ಕೆ ಅಲ್ಲ, ಅವನನ್ನು ಅವಳನ್ನು ಬಿಟ್ಟು ಬಂದ ತಮ್ಮ ಪಾಪ ಪ್ರಜ್ಞೆ ಅಲ್ಲಿಗೆ ಮುಗೀಲಿ ಅನ್ನೋ ಕಾರಣಕ್ಕೆ. ಇನ್ನೇನು ನಿಂದು ಮದುವೆ ಆಯ್ತಲ್ಲಪ್ಪ, ಅಲ್ಲಿಗೆ ಕ್ವಿಟ್ಸ್, ಅಲ್ಲಿ ನೀನು ಸುಖವಾಗಿರು, ಇಲ್ಲಿ ನಾನು ಸುಖವಾಗಿರುವೆ ಅನ್ನೋ ಒಪ್ಪಂದ. ಸೊ ಇದ್ರ ಬಗ್ಗೆ ನೀವು ಮಾತಾಡೋದಾದ್ರೆ, if you think practically, ನನ್ನ ಪ್ರಕಾರ ಹೆಂಗೆ ಅಂದ್ರೆ, ಒಬ್ಬ ಪ್ರಾಕ್ಟಿಕಲ್ ಓದುಗ ಅಥವಾ ಒಂದು ಪ್ರಾಕ್ಟಿಕಲ್ ಪರ್ಸನಾಲಿಟಿಯ ಒಂದು ಹುಡುಗ ಅಥವಾ ಹುಡುಗಿ ಥಿಂಕ್ ಮಾಡಿದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಸಾಲಿಗೊಂದು ಅರ್ಥ ಇದೆ. ಇಷ್ಟನ್ನ ಹೇಳ್ತಾ ಇವತ್ತು ನಾವು ನಮ್ಮ ಮೊದಲ ಪುಸ್ತಕದ ಅನಿಸಿಕೆಯನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ Reading Resonators ಅನ್ನೋ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ಮುಂದೆ ಹೋಗ್ತಾ ಹೋಗ್ತಾ ಒಂದಷ್ಟು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಷಯಗಳು, ಒಂದಷ್ಟು ಒಳ್ಳೊಳ್ಳೆ ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ನಿಮ್ಗೆ ಈ ಪುಸ್ತಕದಲ್ಲಿ ಯಾವುದು ತುಂಬಾ ಇಷ್ಟ ಆಯ್ತು, ಅಂದ್ರೆ ಯಾವ ಪಾತ್ರ ಇಷ್ಟ ಆಯ್ತು, ಅಥವಾ ಯಾವ ಒಂದು ಸಾಲುಗಳು ನಿಮ್ಮನ್ನ ಮತ್ತೆ ಮತ್ತೆ ಕಾಡುತ್ತೆ ಈ ಪುಸ್ತಕ ಅಂದ ಕೂಡ್ಲೆ, ಅಥವಾ ನಿಮ್ಗೆ ಹೇಳಿ ಹೋಗೋ ಕಾರಣ ಅಂತ ನೆನಪಾಗೋದು ಯಾವುದು ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳ್ಬೋದು.
ಅನಿಸಿಕೆನ ಹಂಚ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಪುಸ್ತಕದ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ಎಲ್ರೂ ಆರೋಗ್ಯವಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ನಮಸ್ಕಾರ. ಪುಸ್ತಕ ಹೇಳಿ ಹೋಗು ಕಾರಣ, ಲೇಖಕ ರವಿ ಬೆಳಗರೆ, ಪ್ರಕಾಶನ ಒಂದು ಭಾವನ ಪ್ರಕಾಶನ. ಒಟ್ಟು ಪುಟಗಳು 339, ಹಾಗೆ ಪುಸ್ತಕದ ಬೆಲೆ 325.